ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಕಸ್ತೂರಿ ಅವ್ರದ್ದು ಹುಟ್ಟುಹಬ್ಬ. ಕಸ್ತೂರಿ ಅವರೇ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆ. ಆ ದೇವರು ಆಯುಷು, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಕಸ್ತೂರಿ ಅವರ wish happy birthday, God bless you. ಮತ್ತು ಇನ್ನೊಂದು ವಿಷಯ, ಆ ಪವಿತ್ರ ಸ್ಟೋರಿ ಇನ್ಮೇಲೆ ಒಂದೇ ಹಾಕ್ತೀನಿ. ಯಾಕಂತಂದರೆ ಯಾರೂ ನೋಡ್ತಿಲ್ಲ, ತುಂಬಾ ಲಾಸ್ ಆಗ್ತಾಯಿದೆ ನನಗೆ. ಸರಸ್ವತಿ ಸ್ಟೋರಿ ಮೂರು ಹಾಕಿ ಮತ್ತು ಪವಿತ್ರ ಸ್ಟೋರಿ ಒಂದು ಹಾಕ್ತೀನಿ. ಎರಡು ಹಾಕ್ತಾ ಇದ್ದೆ, ಬಟ್ ಯಾರೂ ನೋಡ್ತಿಲ್ಲ, ಅದಕ್ಕೆ ಒಂದು ವಿಡಿಯೋ ಹಾಕ್ತೀನಿ. ಪವಿತ್ರ ಸ್ಟೋರಿ ಒಂದು ವಿಡಿಯೋ ಮತ್ತು ಸರಸ್ವತಿ ಸ್ಟೋರಿ ಮೂರು ವಿಡಿಯೋ ಹಾಕ್ತೀನಿ.
ಲೇ ಕಲ, ಬಿಡ ನಮ್ಮ ಮನೆನ ಬಿಡ.
ಇಲ್ಲ ಇರ್ ಸರಸ್ವತಿ, ಇವನ್ಗೊಂದು ಗತಿ ಕಾಣಿಸ್ತೀನಿ ಇವತ್ತು. ಹಾಂ, ಅಲ್ಲ, ನಾನು ಎತ್ತಿಕ ಮುಚ್ಕೊಂಡು ಎಲ್ಲ ಬಿಚ್ಕೊಟ್ಬಿಟ್ಟು ಹೋದನು. ಇವತ್ತು ಹೆಂಗ್ಸ್ರವ್ರಂತ ಹೆಂಗ್ಸಿ ಮುಂದೆ ಪೌರುಷ ತೋರ್ಸಕ್ ಬಂದಿದ್ದೀನಾ? ಲೈ ಲೈ, ಬಾರ ಈ ಕಡೆ. ಅವನು ನೋಯಕ್ ನೀನು ಹೋಗಿದ್ಯಾ? ಒಂದು ಡೇಟ್ ಹಾಕಿದ್ರೆ ಬಿದ್ದೋತಾನೆ. ಬಾರ ಈ ಕಡೆ. ಕಿತ್ಕೊಳ್ಳ ಹೆಂಗ್ಸ್ರ ಹತ್ರ ನೆಕ್ಲೆಸ್ಗಳು, ಹೋಗೋಣ.
ಅಲ್ಲೇ ನನ್ನ ಮಗನೇ, ನಮ್ಮನೆ ಅನ್ನ ತಿಂದು ಬೆಳೆದ ನನ್ನ ಮಗನು ನಮ್ಮನೆಯವ್ರ ಮೇಲೆ ಕೈ ಮಾಡಕ್ ನಿಂತಿದ್ದೀನಾ? ಲೈ ಕಳ.
ಲಪ್ಪ, ಬಂದಿದ್ದೇನಾ? ನೋಡು ಕಣ್ಣು ಚಿಕನ್ ನಿಕ್ಕಣ ಬಿಡನ್ ಬಾ.
ಶಾನ್ ಬಗ್ರೆ, ಆವಾಗಿನ ಕಾಲ ಹಂಗಿತ್ತು, ಇವಾಗ ಹಂಗಿಲ್ಲ. ಮಾನವಾಗಿ ಹೆಂಗ್ಸ್ರ ಹತ್ರ ಎಲ್ಲ ಕತ್ತಾಗಿನ ಸರಗಳು ಬಿಡಿಸ್ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ಒಬ್ಬೊಬ್ಬನು ಸಾಯಿಸ್ಬಿಡ್ತೀನಿ.
ಓಹೋ, ಒಬ್ಬೊಬ್ರು ಸಾಯಿಸೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದೀನಾ ನೀನು? ಅಲ್ಲೇ ಹೋಗ್ದಿದ್ರೆ ಆತದ? ತೋಪನೆ ಮನೆ ಮಾಡ್ಕೊಂಡಿರೋ ನೀನು ಊರು ಬಿಟ್ಟು ಹೋಗ್ದಿದ್ರೆ ಆತದ?
ಏ ಮುದ್ಕ, ಯಾವೂರ ನಿಂದು?
ನಾನು ಹೇಳ್ತೀನೋ ಯಾವೂರು ಅಂತ ನಾನು ಹೇಳ್ತೀನಿ. ಓ ತಿಂತನ ಮೇಡಮ್, ನೀವು ಬಂದಿದ್ದೀರಾ?
ನಿಂತವ್ರನ್ನೆಲ್ಲ ಹಿಡಿಬೇಕಂದ್ರೆ ಬರ್ಬೇಕಲ್ಲ ಸರಸ್ವತಕ್ಕ.
ಹಾಕಮ್ಮ ಒಳಕ, ಹಾಕ್ ಒಳಗೆ ಕೇಳ್ತೀನಿ. ನನ್ನ ಮಕ್ಕಳನ್ನ ಸಾಯೋವರೆಗೂ ಒಳಗೆ ಬಿದ್ದಿರ್ಬೇಕು.
ನಾಸಿರ್ ಬನ್ನಿ.
ರೈ, ನಡಿಯೋ ನಡಿಯೋ ಸ್ಟೇಷನ್ಗೆ. ಅಲ್ಲ, ದಾರಿ ಒಳಗೆ ಹೋಗೋರು ಬರೋನೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಾ ಇಬ್ರು? ನಾನು ಮಾಡ್ತೀನಿ ನಡೀರಿ ಇವಾಗ ಸ್ಟೇಷನ್ಗೆ. ನಿಮ್ಗೆ ಏನು ಮಾಡ್ಬೇಕು ಅಂತ ಗೊತ್ತು. ಸರ್, ನನಗೆ ಬಟ್ಟೆಗಳೆಲ್ಲ ಅವ್ರ ಹತ್ರವೇ, ಬಟ್ಟೆಗಳು ಕಷೇನು ನಂಗೆ ಈಸ್ಕೊಡ್ರೆ.
ಈಸ್ಕೊಡ್ತೀನಿ ಬಿಡ್ರಿ, ಭಯ ಪಡಬೇಡಿ, ಈಸ್ಕೊಡ್ತೀನಿ.
ಹೇಳ್ಕೊಂಡು ಹೋಗಮ್ಮ, ಹೇಳ್ಕೊಂಡು ಹೋಗು. ಈ ನನ್ನ ಮಕ್ಕಳನ್ನ ಹೇಳ್ತೀನಿ.
ಶಾನ್ಭೋಗ್ರೆ, ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ ನಾನು.
ನಡಿಯಲೈ ನಡಿಯಾ.
ಲಪ್ಪ, ಇಲ್ಲಿ ಕಲರ್ ಬಂದಿರೋದು ನಿಂಗೆ ಹೆಂಗ ಗೊತ್ತಾಯ್ತು? ಅಯ್ಯೋ, ನಿಮ್ಮ ಅಪ್ಪನೂರು ರುದ್ರನೇ ಅಮ್ಮ ಮಾಡಿದ ಕೆಲಸ. ನಡೀರಿ ಅಲ್ಲಿಗೆ, ನಾವು ಪೊಲೀಸರು ಕರ್ಕೊಂಡ್ ಬರ್ತೀರಿ ಅಂತ ಅದಕ್ಕೆ ಬಂದಿದ್ ನಾವು. ಹೌದೇನಲ್ಲಪ್ಪ, ನೀನೇನ ಕಟ್ಟಿರೋದು ನಮ್ಮ ಮನೇಲಿಕ?
ಇಲ್ಲಾಂದ್ರೆ ಸಿಕ್ಬೇಕಲ್ಲಮ್ಮ ನನ್ನ ಮಕ್ಕಳು. ನಿಮ್ಮನ್ನ ಇಲ್ಲಿ ಕಳ್ಸಿನೇ ರುದ್ರನ ಸಿಂಚನಮ್ಮನ ಕರ್ಕೊಂಬೋಗಪ್ಪ ಅಂತ ಕಳ್ಸಿದ್ನಿ. ಆಯಮ್ಮನು ಬಂದ್ಲು, ಅದಕ್ಕೆ ನಾವು ಬಂದು ಅವ್ರು ಹಿಡ್ದು ಕಳ್ಸಿದ್ರಿ. ಇನ್ನೇನು ಮಾಡೋದು? ಅಲ್ಲ, ಒತ್ತಲ್ದ ಹೊತ್ನಾಗ ಜನಗಳು ಓದ್ತಾ ಇರ್ತಾರೆ, ಅವ್ರ ಪರಿಸ್ಥಿತಿ ಅವ್ರ ಟೈಮು ಹೆಂಗಿರ್ತದ ಏನೋ ಏನೋ ಆಗ್ಲೋತ್ತಿದ್ದಂಗೆ ಬರೋಕ್ಕಾಗ್ತದ? ನೋಡಿ ಎಂಥ ಕೆಲಸ ಮಾಡ್ತಾರೆ ಕಳ್ಳನ ಮಕ್ಕಳು. ಇಲ್ಲೇ ಎಲ್ಲೋ ಮನೆ ಮಾಡ್ಕೊಂಡು ಇದ್ದೋಗ್ಬಿಟ್ಟವ್ರೆ. ಗೋರು ಗೋರು ಬರೋಕ್ಕೆ ಬಲ್ ತೊಂದ್ರೆ ಕೊಡ್ತಾ ಇದ್ರು. ಹೋಗ್ಲಿ ಬಿಡು, ನಮ್ಮ ಶಿಕ್ಕೋನಿಂದ ಇವತ್ತು ಅವ್ರಿಗೆ ಜೈಲು ಶಿಕ್ಷೆ ಆಗಂಗಾಯ್ತು.
ಅಪ್ಪ, ನನ್ನ ಬಟ್ಟೆಗಳು ನಂಗೆ ಕಷೇನ
ಇಸ್ಕೊಡ್ತಾಳೆ ನಡಿಯಾ, ಆ ಸಿಂಚನ ಮೇಡಮ್ನ ಇಸ್ಕೊಡ್ತಾಳೆ ನಡಿ. ಬಟ್ಟೆಗಳು ಕಷ್ಟನು ಬಟ್ಟೆಗಳು ಕಷ್ಟನಾಗೆ ಅವ್ ನೀವು ನೆನ್ನೆ ಅವ್ರು ಕಿತ್ಕೊಂಡು ಅವಾಗ ಏನು ಮಾಡ್ತೈತೆ? ಹಾಂ, ಇವಾಗ ಇದ್ದಿದ್ದು ಪಾಪ ಆವೇಶ ಅವಾಗ ಇರಲಿಲ್ಲ ನಿಂಕ? ಓಹೋ, ನಡಿಯಲೇ ನಡಿಯಾ.
ಹ್ಞೂ, ನಂಗೆ ಬಟ್ಟೆಗಳು ಬೇಕು, ನಂಗೆ ಕಷೇನ್ ಬೇಕು.
ಏ ತಿಕ್ಕಣ, ಚಿಂತನ ಮೇಡಮ್ ಈ ಕೊಟ್ಟಂದ್ ನಡಿವನ.
ಹ್ಞೂ ಸರಿ ಆಯಿತು ನಡೀರಿ. ಸಾವಿತ್ರಿ ಕಾಯ್ತಾ ಇರ್ತಾಳೆ, ಹೋಗೋಣ.
ಲೇ ಅಂದಾಳು, ಎದಳ ಮೇಲ್ಕ ಅದೇನು ಹಂಗೆ ಕೂತ್ಕೊಂಬಿಟ್ಟಿದ್ಯಾ?
ನೋಡ್ದ ನೀನು? ಹಾ, ಕೆಲ್ಸ ಆಗೋವರೆಗೂ ಕುತ್ಕೊಂಡಿರು ಅಂತ ಹೇಳಿದೆ, ಇವಾಗ ಎದ್ದೇಳು ಅಂತ ಇದೆಯಾ? ಬೋಲಾದನು ನೀನು.
ಅಯ್ಯೋ ನಡಿಯ ಹೋಗೋಣ ನಡಿ, ಮಗು ನೋಡ್ಬೇಕು ನಾನು ಫಸ್ಟ್, ನಡೀರಿ. ಏ ರುದ್ರ ಬತ್ತೀಯೋ ಇಲ್ಲ ಸವಿತಮ್ಮನ ಮನೆ ಕರ್ಕೊಂಡು ಹೋಗ್ತೀಯಪ್ಪ? ಹೆಂಗೋ ಅರ್ಧ ದಾರಿಗೆ ಬಂದಿದ್ದೀರಲ್ಲ, ನಡಿಯಪ್ಪ ನೋಡ್ಕೊಂಡ್ ಬಂದ್ಬಿಡೋಣ ಮಗುನ. ಹ್ಞೂ ನಡೀರಪ್ಪ.
ಇದೇನು ಹಿಂಗ್ ನಿಂತ್ಕೊಂಡಿದ್ರಿ ಮವ, ಆವಾಗಿಂದ ಯಾರು ಮಾತಾಡ್ತೀರಾ?
ಇದು ದೊಡ್ಡ ಲೆಕ್ಕಾಚಾರನಮ್ಮ ಸವಿತಮ್ಮ, ನಿಂದು ದೊಡ್ಡ ಲೆಕ್ಕಾಚಾರ. ನಡೀರಿ ನಡೀರಿ.
ಅದ್ ನೋಡು, ಆವಾಗಿಂದ ಉಸಿರನ ಬಿಟ್ರು ಯಾರನ? ಹಾ, ಅದ್ಯಾರೋ ಶಾಖ ತಂದ್ರು, ತೋರ್ಸಿದ್ರು, ಪೊಲೀಸರು ಬಂದ್ರು, ಕರ್ಕೊಂಡು ಹೋದ್ರು. ಕಲ್ದಿರ ನಿಂತ್ಕೊಂಡವ್ರು ಯಾರನ ಒಬ್ರನ ಉಸಿರು ಬಿಡೋದಲ್ಲ. ಇವಂದೇನ್ ಬಿದ್ದೋಗೋದೇ ಕೆಲಸ ಆಗುತ್ತೆ. ಆ ಎದ್ದೇಳೋಣ ಅನ್ನೋದೇ ಇಲ್ಲ ಇವನು. ಸಾವಿತ್ರಿ ಅತ್ಗೆ, ಸಾವಿತ್ರಿ ಅತ್ಗೆ, ಸಂಸ್ಮತಕ್ಕ ಬಾಕ. ನಿದ್ದೆ ತಾವಲ್ಲ ಇವಳು? ಹಾ, ಇವಳು ಅಲ್ಲಕ್ಕೋ, ಇವನ ಗಂಡು ಮಗುವ. ಅಯ್ಯ, ಇದೇನ ತುಣಿತಾ ಹಿಂದೆ ತೆಗಿಯಾ? ಹೆಣ್ಮಗು ಅಲ್ಲ ಇಡೋದು? ಏ, ಯಾರು ಹೇಳಿದ್ ಹೆಣ್ಣು ಮಗು ಅಂತ? ಗಂಡು ಮಗುವ. ಅಯ್ಯೋ ನಾಮ, ಓ ಅಮ್ಮ, ಓ ನಮ್ ತಿಕ್ಕನ ಅವನಲ್ಲ, ಅವನು ಒಂದೊಂದ್ ಕೆತ್ತ ಮಾಡಲ್ಲ ನಮ್ಮ ಮನೆಗ. ಯಾಕಕ್ಕ, ಏನ್ ಮಾಡಿದ್ನ ಭಾವನ? ನಮ್ ಲಮ್ಮನ್ಕ ಬಂದು ಹೆಣ್ಮಗು ಆಗೈತೆ ಅಂತ ಏತವಣ ಎಲ್ಲಾಡ್ಕುನು, ಹೆಣ್ಮಗು ಹೆಣ್ಮಗು ಅಂತ. ಅಯ್ಯೋ ಅಲ್ಲಕ್ಕ, ಹೆಣ್ಮಗು ಅಲ್ಲ ಗಂಡು ಮಗು ಆಗಿರೋದು. ತೂ ತಡಮಣಮ್ಮ ತಡಮ. ಅಲ್ಲ ನಮ್ ತಿತ್ತಣಕ ಏನು ಗೊತ್ತಾಗಲ್ಲ ಅಷ್ಟ್ ಮಾತ್ರ ಹೆಣ್ಮಗುನ ಗಂಡು ಮಗುನಂತ. ಅಯ್ಯ ನಮ್ಮ ಲಮ್ಮನ ಅಂದೆ ಎದ್ದಾತವಳೆ, ಹೆಣ್ಮಗು ಆಗುತ್ತದೆ ಹೆಣ್ಮಗು ಆಗುತ್ತದೆ ಅಂತ. ಅಯ್ಯೋ ಗಂಡು ಮಗು ಅಕ್ಕ, ನಾನು ಹೇಳೆಲ್ಲ ಗೆಲ್ಸಿದ್ದೀರಿ ಗಂಡು ಮಗು ಅಂತ ಹೇಳು ಅಂತ. ಅತ್ತೆ ಯಾಕಂತ ಎಗಲಾಡ್ತಾ ಇರೋದು? ಆ ಅಮ್ಮನಿಗೇನೋ ಹೆಣ್ಮಗು ಬೇರಂತೆ, ಗಂಡು ಮಗುವೇ ಬೇಕಂತೆ. ಆಯಮ್ಮಂದೊಂದು ತಾತ ನಮ್ಮ ಮನೆಗ ಎಲ್ಲಾಡ್ಕುನ. ರುದ್ರನು ಬನ್ನು ಬಾ ರುದ್ರ.
ಓ ನಿದ್ದೆ ತಾವಳೆ ಸುನೀತಾ, ಎದ್ದಿಲ್ಲೇನೋ ಮಲ್ಕೊಂಬಿಟ್ಟಿದ್ದಂಗೆ ಅವಳೆ.
ಅಯ್ಯೋ ರುದ್ರ, ಹೆಣ್ಣು ಮಗು ಅಲ್ಲ ರುದ್ರ, ಗಂಡು ಮಗು ಆಗಿರೋದು.
ಮತ್ತೆ ಶಿಕ್ಕಂಡ್ ಬಂದು ಹೆಣ್ಮಗು ಅಂತ ಹೇಳಿದ್ನೆ.
ಅಯ್ಯೋ ನೋಡ್ ರುದ್ರ, ಎಂತ ಕೆಲಸ ಮಾಡೋನೆ ಭಾವನ, ಗಂಡು ಮಗು ಆಗಿರೋದು. ಮವ ಬಾ ಮವ. ಇಲ್ಲಪ್ಪ, ಇದು ಗಂಡು ಮಗು ಅಪ್ಪ. ನೋಡುತ್ತಿತ್ತಣ್ಣ ನಮ್ ತಲೆ ಹೆಣ್ಮಗು ಹೆಣ್ಮಗು ಅಂತ ಹೇಳೋನೆ.
ಗಂಡು ಮಗುವ? ಅಯ್ಯ ನನ್ನ ಮಗನೇ, ಎಂತ ಕೆಲಸ ಮಾಡಿದ್ನ?
ಸಾರ್ ಸಾರಿ ಹೇಳ್ ಕಳ್ಸಿದ್ರಿ ಮವ, ಗಂಡು ಮಗು ಗಂಡು ಮಗು ಅಂತ. ಭಾವನ್ ಮರ್ತೋಗ್ಬಿಟ್ಟವನೆ.
ಏ ನೋಡಮ್ಮ ಎಂತ ಕೆಲಸ ಮಾಡ್ತಾನೆ.
ಓ ಅತ್ತೆ ಬಾತೆ, ಮೊನ್ನೆ ಶಿವನಿಗೆ ಮದುವೆ ಆದ ಹುಡುಗಿ ತಾನೆ, ಹುಡುಗಿ ಹಿಂದೆ ನಿಂತಿರೋ ಹುಡುಗಿ. ಹ್ಞೂನಮ್ಮ ಚೆನ್ನಾಗಿದ್ದೇನೆ. ಹ್ಞೂ ಅತ್ತೆ ಚೆನ್ನಾಗಿದ್ದೀನಿ.
ಎತ್ತದ್ ನಾವು ಚಿಕ್ಕೋನ ಹೇಳ್ಕೊಂಬ ಹೇಳ್ತೀನಿ, ಎರಡು ಗೂಬಿಗೆ ಹಾಕ್ತೀನಿ ಅವನ್ಕ ಸರಿಯಾಗಿ.
ಯಾಕ ಏನ್ ಮಾಡಿದ್ನಾ?
ಅಲ್ಲ ಆಗಿರೋದು ಗಂಡು ಮಗು ತಕೊಂಡೋಗಿ ಹೆಣ್ಣು ಮಗು ಹೆಣ್ಣು ಮಗು ಅಂತ ಹೇಳ್ತಾನೆ ನೋಡಿ ಎಲ್ಲ ಕೂಡ. ಅಯ್ಯಯ್ಯ, ಅವಳು ಅದೇ ಒಂದು ಇಟ್ಕೊಂಡು ಏಲಾಡ್ತಾ ಇದ್ಲು ಅಂಬೂತಿ.
ಗಂಡು ಮಗುವ? ಹ್ಞೂನತ್ತೆ ಗಂಡು ಮಗು ಆಗಿರೋದು. ಅಯ್ಯೋ ಒಳ್ಳೆ ಹುಡುಗನಾದ್ನು. ತುಣಿತಾ ಫಸ್ಟ್ ಮಳಗುನ್ ಕೊಡಮ್ಮ, ನಾನು ಎತ್ಕೊಬೇಕು.
ಅಯ್ಯ ನಿದ್ದೋತಾವನೇನೋ ಇರಮ್ಮ, ಆಮೇಲೆ ಎತ್ಕಣಿಯ.
ಇಲ್ಲಪ್ಪ ನಿದ್ದೋಡಿ ಕೆಡ್ತ, ನಾನು ಎತ್ಕೊಬೇಕು ಮಗುನ ಫಸ್ಟ್. ಹ್ಞೂ ಎತ್ಕಕ ಸರಸ್ವತಕ್ಕ. ಆಗ ತುಣಿತಾ ಪಿಳಿ ಪಿಳಿ ಅಂತ ತನ್ನುಲ್ ಬಿತ್ತವಣೆ ಅನ್ನೋರು ನನ್ನ ನೋತ ಅನ್ನೋರ.
ಓಹೋ ಎಲ್ಲ ಏನೋ ಅವ್ರ ಅಮ್ಮನಿದ್ದಂಗೆ ಅವನೇ. ಆ ಏಯ್ ಇಲ್ಲಡ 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 ಇಲ್ಲಡ.
ನೋಡ್ದಾ, ಅವ್ರ ಅತ್ತೆ ಎತ್ಕೊಂಡಿದ ತಕ್ಷಣ ಕಣ್ಣಿಗೆ ಬಿಟ್ಟಿರೋದವನ. ಬೋಲೆ ಕಿಲಾಡಿ ಅವನ. ಯಾರ ಎತ್ಕೊಂಡಿರೋದ್ ನಿನ್ನ? ಹಾ.
ಏನ್ ಹೇಳ್ತಾಳದ್ ನೀನ? ನೋಡ ಚಿಚ್ಚೆ, ಏನ್ ಹೇಳ್ತಾಳದ ಅವನ ನಂಕ? ಹಾ, ಓ ಒಳ್ಳೆ ಚೆನ್ನಾಗವನಪ್ಪ, ಚೆನ್ನಾಗವನ್ ಚೆನ್ನಾಗವನೆ. ಏಯ್ ಕಳ, ಲೇ ಇಲ್ಲೋಡು ಇಲ್ಲೋಡು ಇಲ್ಲೋಡ. ಇನ್ನ 3-4 ತಿಂಗಳು ಮನುಷ್ಯರ ಕಡೆ ಗಮನ ಇಲ್ಲ ಮಾತಾಡ್ಸ್ಪತಿಯ ಮಕ್ಕಳ್ಕ. ಇನ್ನ 2 ದಿನ ಹೋಗ್ಬೇಕು, ಆವಾಗ ಗುರ್ತಿಡಿತಾನೆ ನಮ್ಮ ಅತ್ತೆ ಯಾರು, ನಮ್ಮ ಚಿಕ್ಕಪ್ಪನ ಯಾರು, ನಮ್ಮ ಚಿಕ್ಕಮ್ಮನ ಯಾರು ಅಂತ. ನೋಡ ಚಿಚ್ಚೆ, ಅತ್ತ ಇಡೋದು ಇವನು. ಹಾ, ಅತ್ತವಣ ಅತ್ತವಣ. ಏಯ್ ಕಲ ಕಲ್ಲನವರು, ನಾನು ಬಂದಿದ್ದೀನಿ, ನಿಮ್ಮ ಮಾತು ಬರ್ತೀಯ ಅತ್ತೆ? ಇಲ್ಲಾರ ಇಲ್ಲಾರ. ಓ ಒಳ್ಳೆ ಚೆನ್ನಾಗವನಲ್ಲ ಸರಸ್ವತಕ್ಕ. ಹಾ ಲೇ ಯಪ್ಪಯ್ಯ, ಇಲ್ಲೋಡ ಇಲ್ಲೋಡ ಇಲ್ಲೋಡ. ಆ ಊ ಆ ಊ ಇಷ್ಟೇನ ಬೇಡ ನಿಂಕ ಮಾತಾಡಕ್ಕ, ಇಷ್ಟೇನ ಬೇಡದ? ಲೇ ಕಲ ಕಲ. ಸಾವಿತ್ರಕ್ಕ ಸಾವಿತ್ರಕ್ಕ, ಓ ಎಲ್ಲ ಯಾವಾಗ ಬಂದ್ರಿ? ಇವಾಗ ನಮ್ಮ ಬಂದಿದ್ದು. ಆಹಾ, ನಿನ್ ಗಂಡವನಮ್ಮ ಇಷ್ಟಕ್ಕೂ ನಾವು ಬಂಗಾರ ಗಂಡು. ಯಾಕತ್ತೆ, ಏನ್ ಮಾಡಿದ್ರ? ಅಲ್ಲ, ನಮ್ಗೆಲ್ಲ ಬಂದು ಸಾವಿತ್ರಿಕ ಹೆರಿಗೆ ಆಯ್ತು ಅಂತನ್ನು. ಏನ್ ಮಗುವಪ್ಪ ಅಂತಂದ್ರೆ ಹೆಣ್ಣು ಮಗು ಅಂತ ಹೇಳಿದ್ನು. ಅಯ್ಯೋ ಕರ್ಮ, <laughs> ನಾ ಹೇಳ್ ಕಳ್ಸಿದ್ದೀರಿ ಗಂಡು ಮಗು ಅಂತ ಹೇಳು ಗಂಡು ಮಗು ಅಂತ ಹೇಳು ಅಂತ, ಅಲ್ಲಿಗೆ ಬಂದು ಹೆಣ್ಣು ಮಗು ಅಂತ ಹೇಳಿದ್ರಾ? ನೋಡಕೋ ಬಾವನ್ ಎಂತ ಕೆಲಸ ಮಾಡಿದ್ರೆ, ಅತ್ತೆ ಎಗರ್ಲಾಡ್ತಾ ಇದ್ದಂತೆ ಹೆಣ್ಣು ಮಗು ಆಯ್ತಾ ಅಂತ ಅನ್ಬಿಟ್ಟು. ಇನ್ನು ಹೋಗಿ ಆ ಯಮ್ಮನ ಗಂಡು ಮಗು ಗಂಡು ಮಗು ಅಂತ ಬ್ಯಾಮಿ ಕಣ್ಲೆ ಈ ಅಪ್ಪನ ಹೋಗಿದ್ದು ಹೆಣ್ಣು ಮಗು ಅಂತಂದ್ರೆ ಇನ್ನು ಎಗರ್ಲಾಡ್ದಿರ್ತಾಳ ಯಮ್ಮನ? ಹಾ, ಅಯ್ಯೋ ಹೆಣ್ಣು ಮಗು ಆದ್ರೇನು ಗಂಡು ಮಗು ಆದ್ರೇನು, ಯಾಗೋ ಇಬ್ರು ತಾಯಿ ಮಗು ಆರೋಗ್ಯವಾಗಿದ್ದೀರಾ, ನಮ್ಗೆ ಅಷ್ಟೇ ಬೇಕಾಗಿರೋದ. ಅಲ್ಲ ಹೇಳಿರೋದಕ್ಕೆ ಹೇಳ್ತಾ ಇರೋದು, ಏನ್ ಮಗು ಅಂತ ಹೇಳಕ್ ಬರಲ್ಲಮ್ಮ ನಿನ್ ಗಂಡಕ? ಹಾ, ಓ ಎದ್ಬಿಟ್ಟವನ? ಓ ನಿದ್ದೋತಾ ಇದ್ನು, ಅವ್ರ ಅತ್ತೆ ನಾನು ಎತ್ಕೊಬೇಕು ಅಂತಂದ್ಲು, ಎದ್ದವನೆ ನೋಡ. ಅದೇನೋ ಹೇಳ್ತಾವನ ಅವ್ರ ಅತ್ತೆಕ.
ಆಯ್ತು ಅತ್ತಿಗೆ, ಇವಳತ್ತೆ ನಿನ್ನಂಗೆ ಅವನೇ.
ನನಗೆ ಅವನ ಸರಸ್ವತಿ ಚೆನ್ನಾಗವನ? ನಿಂಗೆ ಒಪ್ಪಿಗೆ ಆದ್ರ ನಮ್ಗೆಲ್ಲ ಒಪ್ಪಿಗೆ ಆದಂಗೆ ಅಮ್ಮ.
ಹ್ಞೂ ತೆಣಗ ಅವನ ನೋಡು, ಕಣ್ಣಿಲೆಲ್ಲ ಪಿಳಿ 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 ಅಂತ ಬಿತ್ತವಣೆ, ಎಲ್ಲಾನು ನೋತಾವನೆ. ಯಾರಪ್ಪ ಇತ್ತೊಂದೇನೋ ಬಂದಿತ್ತವಡೆ ನಮ್ಮ ಮನೆಕ ಅಂತ. ಅಳೇನಾ? ಏ ಇತ್ತಿದ್ದೆ ತುಬ್ಬ. ಅಲ್ಲ ಯಾರಪ್ಪ ನಮ್ಮ ಮನೆಕ ಇತ್ತೊಂದೇನೋ ಬಂದಿತ್ತವಡೆ, ಆ ನೆನ್ನೆ ನೋಡ್ರಿ ಯಾರು ಇಲ್ಲ, ಇವತ್ತು ಇತ್ತೊಂದೇನೋ ಬಂದ್ಬಿತ್ತವಡೆ ಅಂತ ಎಲ್ಲಾರು ಬಂದ್ಬಿಟ್ಟಿದ್ದೀರಿ. ನಿಮ್ಮ ಅಜ್ಜಿ, ನಿಮ್ಮ ತಾತನು, ನಿಮ್ಮ ಚಿತ್ತಪ್ಪನು, ಆ ನಿಮ್ಮ ಚಿತ್ತಮ್ಮನು ಎಲ್ಲರೂ ಬಂದ್ಬಿಟ್ಟಿದ್ದೀರಿ. ನಾನು ಎಲ್ಲನೂ ನರಿ ಊರ್ಕೋಗ ನರಿ, ಸಾಕು ನೀನು ಇಲ್ಲಿದ್ದಿದ್ದು, ನಾನು ನೋಡ್ಕೊಂತೀನಿ ನರಿ. ಅದೇನೋ ಆ ಅಂತಾನೆ ಅವನೇ, ಅದು ಅವಾಗಿಂದ.
ಆಕ್ಳಿಸ್ತಾ ಇರುತ್ತೆ ಸರಸ್ವತಕ್ಕ, ನಿದ್ದೆಗೆ ಎತ್ಕೊಂಬಿಟ್ಟಲ್ಲ ಅದಕ್ಕೆ ಆಕ್ಳಿಸ್ತಾವನೆ. ನೀವು ಅಮ್ಮನ ತರ್ಲಮ್ಮ? ಅತ್ತೆ ಆ ಮನೆ ಹತ್ರ ಒಳಗೆ ಕೂಗ್ಬಿಟ್ಟು ಬರ್ತೀನಿ.
ನೋದಪ್ಪ ಏನೋ ಹೇಳ್ತಾನೆ ಇವನು ಕಳ್ಳನು. ಏನಲ್ಲ ಏನಲ್ಲ, ನರಿ ನರಿ ಊರ್ಕ್ ನರಿ, ನಿಮ್ಮ ಅಮ್ಮಜಿ ಅಜ್ಜಿಗ ಎಲೆ ನರಿ, ನಾನು ಹೆಣ್ಮಗು ಅಲ್ಲಮ್ಮ ಗಂಡು ಮಗು, ಏನು ನೀನ್ ನೋಬಕ್ತಿಯಾ, ಬಾಯಿ ಮುತ್ತಂಡು ಇಡಕ್ಕಾಗಲ್ಲ ಅಂತ ಹೇಳಿ ನರಿ. ನರಿಯಮ್ಮ ಎಲ್ ನರಿ ನಿಮ್ಮ ಅಜ್ಜಿಗ.
ಮುಂದುವರಿಯುವುದು.